ಕಾಳಮ್ಮ, ಇವತ್ತು ಹನ್ನೊಂದು ಗಂಟೆಗೆ ನಿಮಗೆ ಬಿಡುಗಡೆ ಇದೆ.
ಹಾಂ ಸರಿ ಸರ್, ಆಯಿತು.
ನೋಡಿ, ಯಾರಿಗೂ ಹೆಲ್ಪ್ ಮಾಡೋಕ್ಕೋಗಿ ನೀವು ಈ ಥರ ಎಲ್ಲ ಸಿಗಾಕಬಾರ್ದು ಕಾಳಮ್ಮ. ಪಾಪ ನಿಮ್ಮದೇನು ತಪ್ಪಿಲ್ಲ, ಅವ್ರಿಗೆ ಊಟ ಬಡಿಸಿದಾರಂತೆ, ಅವರು ಕೂಡ ರಿಪೋರ್ಟ್ ಕೊಟ್ಟಿದ್ದಾರಲ್ಲ, ನಿಮ್ಮದೇನು ತಪ್ಪಿಲ್ಲ. ಆದ್ರೂ ಬಂದು ಜೈಲಲ್ಲಿ ಶಿಕ್ಷೆ ಅನುಭವಿಸೋ ಥರ ಆಯಿತು. ಒಳ್ಳೇದಕ್ಕೆ ಯಾವತ್ತೂ ಶಿಕ್ಷೆ ಆಗಬಾರ್ದು, ನಿರಪರಾಧಿಗೆ ಯಾವತ್ತೂ ಶಿಕ್ಷೆ ಆಗಬಾರ್ದು, ಅದು ನಮ್ಗೆ ಇಷ್ಟ ಆಗಲ್ಲ.
ಸರ್ ಏನು ಮಾಡೋಣ ಸರ್, ನನ್ಗೆ ಆಚಾರ ಸರ್, ನನ್ಗೆ ಆಚಾರ. ಅಯ್ಯೋ ಏನು ಮಾಡಿರಿ ಏನು ಮಾಡಿರಿ ಸರ್, ನಾವು ಏನು ಮಾಡಂಗಿದ್ದದು? ನನ್ನ ದಾನ ಧರ್ಮದಿಂದನೇ ಇವತ್ತು ನಾನು ಏನಿದ್ರು ಆಚೆ ಹೋಯ್ತಾನೆ ಸರ್. ಇಲ್ಲಿ ಗಂಟ್ಲುವೆ ಕಾಳಮ್ಮ ಅಂದ್ರೆ ಕೈ ಎತ್ತು ಮುಗಿತಾರೆ ಸರ್ ನಮ್ಮೂರಲ್ಲಿ. ನಾನು ಹೇಳಿ ಸರ್, ನಿಮ್ಗೆ ಮೊದಲೇ ದಿವಸ ಅರೆಸ್ಟ್ ಮಾಡ್ತೀನಿ ಬ ಅನ್ಕೊಂಡು ನೀವು ಬರ್ತೀನಿ ಅಂತ ಅಂದಾಗಲೇ ಹೇಳಿವ ನಾನು. ನಮ್ಮೂರಲ್ಲಿ ನನ್ನ ಕೈ ಎತ್ತು ಮುಗಿತಾರೆ, ಧರ್ಮಗಾತಿ ಅಂತಾರೆ, ನೀವು ಬಂದಿಂಗೆ ಅರೆಸ್ಟ್ ಮಾಡ್ತೀನಿ ಅಂತೀರಲ್ಲ ಸರ್ ಅಂತಾರೆ. ನನ್ನಿಲ್ವಾ ನಿಮ್ಗೆ ಅರಿವು ಆಗಲಿ ಅಂತ ನಾನು ಅಂದಿದ್ದು, ನೀವು ಅರಿವು ಮಾಡ್ಕೊಳ್ಳಿಲ್ಲ. ನಾನೇನು ಮಾಡೋಣ ಸರ್, ನಾನೇನು ಮಾಡೋಣ ಹೇಳಿ. ಅಯ್ಯೋ ಅಯ್ಯೋ ಏನು ಹೇಳ್ದ ಹುಸಿಯಾಲಿ ವಿಗ್ರಹ ಮಡಿಕಂದಾರೆ ಹೇಳ್ದ, ವಿಗ್ರಹ ಮಡಿಕ ಪೂಜೆ ಮಾಡ್ತಾ ಕುಂತವ್ರೆ, ತಿದ್ದಿಸ್ಬಿಟ್ಟು ಮಕ್ತಾಗಿರೋದ್ನೇ. ಜನಗಳಿಗೆ ಉರಿ ಸ ಉರಿ ಜನಗಳಿಗೆ ಏನು ಮಾಡಿರಿ? ಅವ್ರು ಬದುಕಾಡಿದ್ರೆ ಬಾಳಾಡಿದ್ರೆ ಸಹಿಸ ಶಕ್ತಿ ಇಲ್ಲ ಮುಂಡೆ ಮಕ್ಳಿಗೆ, ಉರಿ ಕಿತ್ಕೊಂಡಂಗೆ ಆಡ್ತಾರೆ ಇಲ್ಲಿ ಜನಗಳು. ಏನು ಮಾಡಿರಿ ಸರ್?
ಸರಿ ಕಾಳಮ್ಮ, ನೋಡಿ ಹನ್ನೊಂದು ಗಂಟೆಗೆ ನಿಮ್ಮ ಮಕ್ಕಳಿಗೆ ಫೋನ್ ಮಾಡಿದ್ದೆ ನಾನು, ನಿಮ್ಮ ಮನೆಯಿಂದ ಬರ್ತಾರೆ, ಆಮೇಲೆ ನೀವು ಹೊರಡ್ಬೋದು, ಸರಿನಾ?
ಸರಿ ಸರ್, ಆಯಿತು ಕನ್ಸ.
ಹಾಗೆಯೇ ಎಮ್ ಡಿ ಸರ್ ಅವರು ಒಂದು ಚೆಕ್ ಕೊಟ್ಟಿದ್ದಾರೆ.
ಹಾಂ ಚೆಕ್ಕ ಏ ಯಾಕೆ ಸರ್?
ನೋಡಿ, ಅವರಿಂದ ನೀವು ಇಷ್ಟು ದಿನ ಜೈಲಲ್ಲಿದ್ರಲ್ಲ, ಅದಕ್ಕೋಸ್ಕರ ಅವ್ರಿಗೆ ಬೇಜಾರಾಗಿದೆ, ಅದರಿಂದ ಇಪ್ಪತ್ತೈದು ಲಕ್ಷದ ಚೆಕ್ ಕೊಟ್ಟಿದ್ದಾರೆ ಅಮ್ಮ. ಅವ್ರು ತುಂಬ ಫೀಲ್ ಮಾಡ್ಕೊಂಡ್ರು ಪಾಪ, ಅವರು ಅಷ್ಟು ಚೆನ್ನಾಗಿ ಮಟನ್ ಸಾಂಬಾರು ಮಾಡಿಕ್ಕಿದ್ರು, ಈಗ ಅವ್ರನ್ನೇ ಜೈಲ್ಗೆ ಹೋದಂಗಾಯ್ತಲ್ಲ ಅಂತ ತುಂಬ ಫೀಲ್ ಮಾಡ್ಕೊಂಡ್ರು.
ಅಮ್ಮ ನೋಡಮ್ಮ, ಇಪ್ಪತ್ತೈದು ಲಕ್ಷ ಚೆಕ್ ಕೊಟ್ಟಿದ್ದಾರಂತೆ. ಹೆಣ ಬಿದ್ದೋಗ ಕೋಮಕ್ಕೆ ಹೋಗಿದ್ನಲ್ಲ ಹಂಗೆ ಹೊಂಟೋಗ್ತಾಯ್ತಿತ್ತಿಲ್ವಾ? ಅಯ್ಯೋ ನನ್ಗೆ ಗೊತ್ತು ಕನ್ಸ, ನನ್ಗೆ ಗೊತ್ತು, ಒಳ್ಳೆ ತನಕ ಯಾವತ್ತು ಒಳ್ಳೇದೇ ಆಯ್ತದೆ ಅಂತ ಗೊತ್ತಿತ್ತು ಸರ್. ಭಾಳ ಖುಷಿ ಆಯ್ತು ಸರ್ ಈ ವಿಷಯ ಕೇಳಿ.
ಆದ್ರೂ ಕಾಳಮ್ಮ ಹೇಳ್ತೀನಿ ನೋಡಿ, ಯಾರನ್ನೂ ನಂಬಿ ಮನೆ ಒಳಗಡೆ ಸೇರಿಸ್ಕೋಬೇಡಿ, ನಿಮಗೆ ಅದು ಪ್ರಾಬ್ಲಮ್, ಸರಿನಾ? ಗೊತ್ತು ಗುರಿಲ್ದದ ಸೇರಿಸ್ಕೊಂಡು ಈ ಥರ ಪ್ರಾಬ್ಲಮ್ ಅನುಭವಿಸೋ ಬದಲಿಗೆ ಇವೆಲ್ಲ ಅವಶ್ಯಕತೆ ಇರಲಿಲ್ಲ ಅಲ್ವಾ ನಿಮಗೆ? ಆರಾಮಾಗಿರ್ಬೋದಾಗಿತ್ತಲ್ಲ ನೀವು.
ಅಯ್ಯೋ ಹೋಲಿ ಬಿಡಿ ಸರ್, ಈಗೆಲ್ಲ ಆದಾಗ ಆಗಾಯ್ತು, ಇನ್ನು ಮುಂದಕ್ಕೆ ಹುಷಾರಾಗಿರ್ತೀನಿ. ನೀವು ಭಾಳ ಒಳ್ಳೆಯರು ಸರ್, ಇರಗಟ್ಲು ಭಾಳ ಪಿರುತಿಂದನೇ ನೋಡ್ಕೊಂಡಿದ್ದೀರಿ. ಮಾನ್ಗಟ್ ಮುಂಡೆ.
ಸರಿ ಕಾಳಮ್ಮ, ಆಯಿತು, ಹನ್ನೊಂದು ಗಂಟೆಗೆ ಬರ್ತಾರೆ, ನಿಮ್ಮ ಲಗೇಜ್ ಏನಿದೆ ರೆಡಿ ಮಾಡ್ಕೊಳ್ಳಿ.
ನಾನು ರೆಡಿ ಮಾಡ್ಕೊಂಡಿನಿ ಕನ್ಸ, ಏನೇ ಶಾಲೆ ಇನ್ನೇನಿದಾವು ರೆಡಿ ಮಾಡ್ಕೊಂಡಿವ್ನಿ. ಅಲ್ಲ ಅಲ್ಲ ಒಯ್ಯನ್ಗೆ ಬುದ್ಧಿ ಇಲ್ವಾ? ಅಲ್ಲ ಕಣಮ್ಮ, ಏನ್ ದುಡ್ಡೇನು ಬಿಟ್ಟಿ ಬಿದ್ದಿದ್ದದ, ಬೀದಿಲ್ ಬಿದ್ದಿದ್ದದ, ಯಾಕೆ ಕೊಟ್ಟಿದ್ದದ? ಬತ್ತೆಯ ಚೆನ್ನಾಗಿ ಹೋಗಿ ಯಾಕಮ್ಮ ಕೊಡ್ಬೇಕು? ನಿನಗೆ ಯಾಕವ ಊರಿ? ಏ ನಿಮ್ಮ ಅಪ್ಪ ತವಿಸ್ಕೊಂಡಿದ್ದಾನ? ಇಲ್ಲ ನಿನ್ನ ಗಂಡ ತವಿಸ್ಕೊಂಡಿದ್ದಾನ? ನಿನಗೆ ಯಾಕೆ ಊರಿ? ನಿನಗೆ ನಾ ಏನೋ ನನ್ನ ಪ್ರೀತಿನ ಕೊಟ್ಟವ್ರೆ, ಹಿಂಗೆ ಹೋಗಿ ಊಟ ಮಾಡಿದ್ನಲ್ಲ ಹಿಂಗೆ ಆಯ್ತಲ್ಲ ಪಾಪ ಅಮ್ಮ ಸಿಕ್ಸ್ ಏನು ಬೋಸ್ತಾಳಲ್ಲ ಸೊಳ್ಳೆ ಮನ್ಸು ಅನ್ಕೊಂಡು ನಿಮ್ಗೆ ಕುರಿ, ನಿಮ್ಗೇನು ಊರಿ? ಸುದ್ದಿ ಅದು ಯಾರು ಬಂದಿದ್ದರು ಯಾರು ಬಂದಿದ್ದಾರೆ, ಯಾಕೆ ಹಿಂಗೆ ಬೊಗಳ್ತಾ ಇದೀಯ ನೀನು? ಯಾಕೆ ಹಿಂಗೆ ಬೊಗಳ್ತಾ ಇದೀಯ? ಯಾರು ಬಂದಿದ್ರು ನೀನು ಸುದ್ದಿ ಯಾದಿಗೆ? ನೀನು ಸವಾಸಕ್ಕೆ ಯಾರು ಬಂದಿದ್ರ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು ಏನ್ ನೀನೇ ಸರಿಯಾ ಮಾತು ಕಲ್ತಿರೋಳು, ಯಾಕಂಗೆ ಮಾತಾಡ್ತಾ ಇದೀಯ ನೀನು? ಹಾಂ ಯಾಕೆ ಮಾತಾಡೋರು? ನಿನ್ನ ಮಗ್ಳು ಯಾಕಂಗಂದ್ಲು? ಯಾಕಂಗಂದ್ಲು ನಿನ್ನ ಮಗಳು? ಏನು ಧರ್ಮಕ್ಕೆ ಬುದ್ಧಿ ಕಳ ಕೊಟ್ಟಿದ್ದಾನೆ ಇಷ್ಟು ದಿವಸ ಸಿಕ್ಸ್ ಏನು ಬೋಸಿಲ್ವಾ? ಅದಕ್ಕೆ ಕೊಟ್ಟಾನೆ ಎಮ್ ಡಿ ಸಾರು. ಸರಿ ಕೊಟ್ಟಿರ್ತಾರೆ, ನಿಮ್ಗೇನು ರಮಿ? ಏನು ಎಮ್ ಡಿ ಸಾರ್ ಏನು ಮದುವೆ ಆಗಿದೆಯಾ ನೀನು? ಇಲ್ಲ ಅವಳು ಅವ್ರ ಅಪ್ಪನ ನಿಮ್ಮ ನಿನ್ನ ಮಗಳು ಅಪ್ಪನವಳು. ಹಾಂ ಮದುವೆ ಆಗಿದೆಯಾ ನೀನು? ಓಹ್ ಮೂಲಕ ಆಡ್ತಾರೆ ಮೂಲಕ ಆಡ್ತಾರೆ, ಮೂಲಕ ಆಡಿ ನನಗೇನು, ಮೂಲಕ ಆಡ್ರಮಿ ನನಗೇನು? ಹ್ಞೂ ಅದಕ್ಕೆ ನೀವು ಈ ಜನ್ಮದಲ್ಲಿ ಈಜು ಬರೋಕ್ಕಾಗದ, ಅದ ಅದೇಕ ತೋಗು. ಇನ್ನಂತಾರ ಇದ್ರೆ ಇನ್ನೆಲ್ಲಿ ಯಾವ್ದು ಒಳ್ಳೆ ಕೆಲಸ ಅದು? ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು ಇವತ್ತು ಖುಷಿಯಾಗಿ ನಿಮ್ಮ ಮನೆಗೆ ಹೋಯ್ತಾನೆ ಅಂದ್ಬಿಟ್ಟು ಅದಕ್ಕೆ ಬಾಯಿ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನೆ. ನೀನು ಇಷ್ಟೊತ್ತು ಬೊಗಳ್ತಾ ಇದ್ರೆ ಬೊಗಳ್ರು ಬೊಗಳ್ಕೊಳ್ಳಿ ಅಂತ ನನಗೂ ಆಪತ್ರನಿಲ್ಲ, ತುಂಡಾಕ್ಬಿಡ್ತೀನಿ. ನೀನು ತುಂಡಿರೋದಲ್ಲ, ನಾನು ಹೆಂಗೆ ತುಂಡಿದ್ದೀನಿ ಗೊತ್ತಾ? ಕರ್ಬುಲ್ ಮುಂಡಾರ ಗುರ್ಸಟ್ಟಿರ ನೀವೆಂತ ಗುರ್ಸಟ್ಟಿರೋದು ನಂಗೆ ಗೊತ್ತು ಕಣೆ. ಅವನು ಮಗಳುವೆ ನಿಮ್ಮಂಗೆ ಮಾಡ್ಬಾರ್ದು ಕೆಲಸ ಮಾಡಿಬಿಟ್ಟು ಕಿಡ್ನಿ ಕಿತ್ಕೊ ಬಂದಿಲ್ಲ ನನ್ನ ಹೋಗ್ದಂಗೆ ಇಲ್ಲೇ ಇರೋಕ್ಕೆ. ನಾನೇನು ಮಾಡ್ಬಾರ್ದು ತಪ್ಪು ಮಾಡಿದನು? ಸರಿ, ಅದೇನೋ ಅಂತೀರಂತೆ ಹಂಗೆ ನಾನೇನು ತಪ್ಪು ಮಾಡ್ಬಾರ್ದು ಮಾಡಿದನು? ಈ ನಡಿ, ನಾನು ಎಲ್ಲರಿಗೂ ಒಳ್ಳೇದೇ ಮಾಡೀನಿ ಹೊರ್ತು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ ಕಂದಮ್ಮಿ. ನಿಮ್ಮಂಗೆ ನಿಮ್ಮಂಗೆ ಅನ್ಯಾಯ ಬುದ್ಧಿ ಕಲ್ತಿಲ್ಲ, ಕಟ್ಕೊಂಡಿದ್ರೆ ಗಂಡಗೆ ಮೋಸ ಮಾಡಿಲ್ಲ ನಾನು, ಗೊತ್ತಾ? ಅಯ್ಯಯ್ಯೋ, ನೇ ಹೋಗು, ಮೊದಲು ನಿನ್ನ ಮಗಳ ಜೀವನ ಸರಿ ಮಾಡೋಕು ಹೋಗಿ ನೀನು. ಗಂಡನ್ ಬಿಟ್ಬಿಟ್ಟು ಒಬ್ಬನ ಅಲ್ಲ ಅಂತ ಇನ್ನೊಬ್ಬಳು ಕಟ್ಕೊ ಬಂದವಳು ನಿನ್ನ ಮಗಳು. ಆ ತಿರ್ಗಾ ಮಾತಾಡ್ತೀಯಲ್ಲ, ನಾಚಿಕೆ ಮಾನ ಮರ್ವಾದಿಲ್ದಾನೆ. ನಿನ್ನ ಮಗಳೇನು ಸಾಚವಾಗಿದ್ದಾಳೆ, ಕಟ್ಕೊ ಬಂದೆ ಅಲ್ವ ಇನ್ನೊಬ್ಬನ? ಅವನು ಬಿಟ್ಬಿಟ್ಟೋಗ ನಿನ್ನ ಯಾರು ಕೊಟ್ಟು ಕಟ್ಕೊಂಡಿದ್ದಾಳೆ, ಹೋಗಿ ನೋಡೋಗ ಹೋಗಿ, ಜಾಸ್ತಿ ಮಾತಾಡಬೇಡ. ಅಯ್ಯೋ ಕಿತ್ತೋದ್ ಮುಂಡೆ ನನ್ನ ಮಗಳ ಬಗ್ಗೆ ಮಾತಾಡಿನಿ. ಅವತ್ತು ನೀನು ಹೊಡೆದಿದ್ದು, ಇವತ್ತು ನಾನು ಹೆಂಗೆ ಹೊಡಿತೀನಿ ಗೊತ್ತಾ? ಹೆಂಗೆ ಹೊಡಿತೀನಿ ಹೋಗ ಮುಂದಾರ್ದಲ್ಲಿ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನಾಗಿ ನೀವು ಹೋಗೋದತ್ಲ ಅದಕ್ಕೆ ಕೇಳಿ ಮಾಡ್ಕೊಳ್ಳೋದು ಅಂತ ಬಾಯಿ ಮುಚ್ಕೊಂಡು ಕೂತ್ಕಡೆ. ನಿನ್ನ ಬುದ್ಧಿ ಕಂಡೇನಿ ಕಣ. ಬಂದೊಳೆ ಇಲ್ಲಿ ಕರ್ಬುಲ್ ಮುಂಡೆ, ಕರ್ಬುಲ್ ಮುಂಡೆ ಯಾಕನೆ ಹೊಟ್ಟೋದದು? ಏ ನಿಮ್ಮ ಅಪ್ಪನಟ್ಟಿ ದುಡ್ಡು ಕೊಡ್ತಿದ್ದ ನಾವಯ್ಯ? ನಿಮ್ಮ ಅಪ್ಪನಟ್ಟಿ ದುಡ್ಡು ಕೊಡ್ತಿದ್ದಾನೆ, ಅವನಿಂದ ನಾನು ಇಲ್ಲಿಗಂಟ ಸಿಕ್ಸ್ ಏನ್ ಬಸ್ ನಿಲ್ವಣೆ. ಧರ್ಮಕ್ಕೆ ಬುದ್ಧಿ ಕಳ ಕೊಟ್ಟನೆ ನಿನಗೆ ಯಾಕೆ ಹೊಟ್ಟೆವ್ರಿ? ಲೋಪರ್ ಮುಂಡೆ ಗುರ್ಸಟ್ಟಿರ ಕರ್ಬುಲ್ ಮುಂಡಾರ ನ್ಯಾಯ ಬುದ್ಧಿ ಕಲೀರಿ. ಹಿಂಗಾದ್ರೂ ನೀವು ಇಲ್ಲೇ ಕೊಳಿಬೇಕಾದ್ರೆ ಸಾಯಗಂಟ್ಲುವೆ. ಹೊಸಿ ನಿಯತ್ತಾಗಿದ್ರೆ ದೇವ್ರು ಎತ್ತಿನಾರ ಕಟಾಯಿಸಿ ಬಿರ್ನ ಕಳಿಸ್ತಾರೆ. ನಿಯತ್ತಿಲ್ ನಾಯಿ ಮಾಡ್ಯಾರ ಮಾತಾಡ್ತಾರೆ ನೋಡಿ, ಮಾತಾಡೋದು ಹೆಂಗೆ ಮಾತಾಡ್ತಾರೆ ಅಂತ ಗುರ್ಸಟ್ಟಿರ. ಅವನು ಮಗಳುವೆ ಮುಲುಕ್ತಾರೆ ಕುತ್ಕೊಂಡು ಮುಲಿಕಳಿ ಈಗ ಇಬ್ಬರೇ ಇರ್ತೀರಿ. ಲೋಪರ್ ಮುಂಡಾರ ಕೂರ್ಸಟ್ ಮುಂಡಾರ. ನೀನು ಕಣ್ಣೆ, ನೀನು ಕಣ್ಣೆ, ನಿನ್ನ ಮಗಳು ಕಣ್ಣೆ ಗುರ್ಸಟ್ಟಿರ್. ನನಗೆ ಯಾಕೆ ಹಂಗಂದೀಯ ನೀನು? ನನಗೆ ಯಾಕೆ ಹಂಗಂದೀಯ? ಅಂತವಳಾಗಿರೋದಕ್ಕೆ ಎಮ್ ಡಿ ಸರ್ ಅದೇನು ಮಡಿಕೊಂಡಿದೀಯ ಹೆಂಗೋ ಇಷ್ಟೊಂದು ಸಹಾಯ ಮಾಡ್ತಾನ ಲೋಪರ್ ನನ್ನ ಮಗ, ಕಿತ್ತೋದು ನನ್ನ ಮಗ. ಏನು ಇಲ್ದಾನೆ ಇಷ್ಟೊಂದು ಸಹಾಯ ಮಾಡೋಣ, ಏನು ಇಲ್ದಾನೆ ಇಷ್ಟೊಂದು ಸಹಾಯ ಮಾಡನ್ನೇ. ನಿನ್ನ ಮಾನ್ಗೆಟ್ ಬಾಯಲ್ಲಿ ಮುನ್ನಾಕಂದರು, ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು. ನಿನ್ನ ಮಗಳಿಗೂ ಅವಳಿಗೂ ಏನೋ ಸಂಬಂಧ ಇರಬೇಕು, ಅದಕ್ಕೆ ಹಿಂಗೆ ಮಾಡ್ತಾನೆ ಕತ್ತಾಕು. ಕಿತ್ತೋಗ್ಬಿಡ್ತಾರೆ ಕಿತ್ತೋದ್ ಮುಂಡಾರ ಹಂಗೆಲ್ಲ ಮಾತಾಡೋ ನನ್ನ ಮಗಳ ಬಗ್ಗೆ. ಓ ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ತೀರ. ಅಲ್ಲಿ ಅಲ್ಲಿ ಹಿಡಿದು ಮಾತಾಡಿ ಲೋಪರ್ ಮುಂಡಾರ. ನಿಮಗೆ ಅನ್ಕೊಂಬಿಟ್ಟಿದ್ರ ಗುರ್ಸಟ್ಟಿರ. ನನ್ನ ಮಗಳು ನನ್ನ ಮಗಳು ಒಂದು ಮದುವೆ ಆದ್ಮೇಲೆ ಇನ್ನೊಂದು ಮದುವೆ ಬೇಡ ಬೇಡ ಅಂತಾನೆ ಅಂತಿದ್ದು ಕಣೆ ಅವಳು. ಏನು ಕುಣಿತಿತ್ತಿಲ್ಲ ನನ್ನ ಮಗಳು ನಿನ್ನಂಗೆ, ನಿನ್ನಂಗೆ ಕುಣಿತಿತ್ತಿಲ್ಲ ಲೋಪರ್ ಮುಂಡಾರ. ಸಾಯ್ರಿ ಮುಂಡಾರ, ನೀವು ಸಾಯಗಂಟ ಜೈಲಲ್ಲಿ ಕೊಳಿಬೇಕು. ಹಂಗೆ ಕೊಳ್ದಿಸ್ ಕೊಳ್ತಿ ಸಾಯ್ರಿ ಮುಂಡಾರ. ಲೋಪರ್ ಮುಂಡಾರ, ನಿಯತ್ತಿಲ್ ಮುಂಡಾರ. ನಿಯತ್ತು ಬರ್ಕ ನಿಯತ್ತಿದ್ರೆ ಬರ್ಕತ್ತಾಯ್ತದೆ, ನಿಯತ್ತಿಲ್ ಗುರ್ಸಟ್ಟಿರ್ಕೊಂಡ್ರೆ ನೀವು ಅಕ್ಕೆ ಕಂಡ್ರೆ ನಿಮ್ಮ ಪರಿಸ್ಥಿತಿ ಹಿಂಗಾಗಿರೋದು. ಅಯ್ಯೋ ಇವಳು ಏನು ನಿಯತ್ತಿನ ಗಡ್ಗಂಬ ಎದ್ದು ನಿಲ್ಸಾಳೆ ಊರಲ್ಲೆಲ್ಲವ ಏನು ಹೊಸಿ ಅಲ್ವಂತೆ, ಏನು ಕೊಂಡಾಡ ಅಂತ ಇಟ್ಕೊಂಡಲ್ಲ. ಏನೇ ಹೋಗು, ನಿನ್ ಕೊಂಡಾಡದ ನೋಡಿದಿ ಕತೆ. ನಿಮ್ಮ ಊರಲ್ಲಿ ಎಲ್ಲ ಕೆಕ್ಕೆ ಕುಡ್ಸ್ ಮಕ್ಕೆ ಹೆಂಗ್ ಹೋಗಿತಾರಂದು ಹಂಗೂ ಗೊತ್ತು ಕತೆ. ಹೋಗು, ಜಾಸ್ತಿ ಮಾತಾಡ್ಬೇಡ ನೀನು. ನೀನು ಹೇಗೆ ತೆಗಿಸ್ ಬೆಂಕಿ ಕಂದಾರು, ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದಾರ ನೀನು. ಓಹ್, ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ, ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ಅಂತ. ಏನು ಇವಳೇ ಸರಿ ಮಾತು ಕಲ್ತಿರೋಳು. ಏನು ಎಲ್ಲವ ಹೋಗ್ಲಿ ಹೋಗ್ಲಿ ಉಬ್ಬು ಸರ್ ಅಂತ ಹೇಳ ಹೇಳ್ತಾಳೆ. ಪೊಲೀಸ್ನವ್ರು ಕೊಟ್ಟೆ ನಾಚಿಕಿಲ್ದಾನೆ ಉಗ್ಗಿತಾರ ಆ ಕಡೆದ ಕ್ಯಾಕ್ ಕ್ಯಾಕ್ ಕೊಡ್ಸಿ ಹೋಗು. ಜಯಮ್ಮ ನಾನು ಕೊಟ್ಲೆ ಹೇಳಾಳೆ ಕತೆ. ಜಯಮ್ಮ ನಾನು ಕೊಟ್ಲೆ ಹೇಳಾಳೆ.
ಅಂತ ಮುಂಡೆ ಇಂತ ಮುಂಡೆ ಕತ್ತೆ ಮುಂಡೆ ಅಂತ ಓಸಿ ಬೋದಿದ್ದಾಳ ಅವಳು. ಬಂದಾಗಲೇ ಬೋದ್ಲು ಆ ಪಾಟಿಯ ಗೊತ್ತಾ? ಅವಯ್ಯ ಓಸಿ ಬೋದ ರಾಮಯ್ಯ ಅವನು ಅಂತ ಬಡ್ಡಿ ಇಂಥ ಬಡ್ಡಿ ಅಂತ ಕಿತ್ತೋದ್ ಬಡ್ಡಿ ಅಂತ ಚಂದಾಗಿ ಹೋಗ್ದ ನಾನು ಕೊಟ್ಲೆ ಹೋಗ್ಲಾರಂತೆ ಅವಳನ್ನ ಊರಲ್ಲೆಲ್ಲ ಬಾ ಸೇರ್ಕೊಂಡು ಕಣ್ಣೆ ಎಲ್ಲ ಬಂದು ಕುಣ್ಕೊ ಕುಣ್ಕೊಂಡು ಹೋಗ್ಬಿಡ್ತಾರೆ ನಿನ್ನ. ನಿನ್ ಜನ್ಮಕ್ಕೆ ಬೆಂಕಿ ಕಣ್ಣಿನ ಥೂ ನಾಚಿಕೆ ಮಾನ ಮರ್ವದಿದ್ದೀರಿ ನೀ ಹಿಂಗೆ ಬೊಗಳ್ತಿದ್ದ. ನಾನು ಮುಂಗಡ್ಲೆ ಬೋದಾರಲ್ಲ ಮತ್ತೆ ಜಯಮ್ಮನುವೆ ರಾಮಣ್ಣುವೆ.
ನಾನು ಸಾವಂತಿ ನನ್ನ ಹಾಟ್ಗಳನ್ನ ಮಾಡಬೇಕು. ಅಲ್ಲಿ ಒಬ್ಬರು ನನ್ನ ಮಕ್ಳು ಅವ್ರನ್ನ ಯಾವಾಗ ಬುದ್ಧಿ ಕಲ್ತಿದ್ರೆ ನನಗೆ ಹೇಳ್ಕೊಡ್ತಾರೆ. ಆ ಮುಡೆ ಮಕ್ಳನ್ನ ಯಾವಾಗ ಬುದ್ಧಿ ಕಲ್ತಿರಲ್ಲ ಅದಕ್ಕೆ ಅದಕ್ಕೆ ಕಣ್ಣೆ. ಪರವಾಗಿಲ್ಲ ಕಣೆ, ನೀನುವೇ ಸುಮಾರಾಗೆ ಇದ್ದೀಯೇ, ನೀನು ಸುಮಾರಾಗೆ ಮಾತಾಡೋದು ಕಲ್ತಿದ್ದೆ ಕಣೆ ನೀನು. ನೀನು ಹೇಗೆ ತೆಗ್ ಬೆಂಕಿ ಕಂದಾರು ಸಣ್ಣ ಎತ್ತಿ ಮುಂಡೆ ಅದು ಹೆಂಗೆ ಮಾತಾಡ್ತಾಳೆ ನೋಡು, ಬಾಯಿಗೆ ಬಂದಾಗ ಬುಗುಳ್ತಾಳ ಇವಳು, ಬಾಯಿಗೆ ಉಳ್ಸುರಿಯ ಇವಳು ಬಾಯಿಗೆ ಬರಬಾರ್ದು ಬಂದೆ ಬಾಯಿ ಬರಬಾರ್ದು ಬಂದು ಹೋಗ್ಬಿಡ್ತೀಯ ಹುಷಾರು ಲೋಪರ್ ಮುಂಡೆ. ಹೋಗೋ ದಿವಸಕ್ಕೆ ನಂಗೆ ಬೇಜಾರು ಮಾಡ್ಬಿಟ್ಟು ಕಳ್ಸ್ಬಿಡಕ ನಂಗೆ ಸಟಿ.
ಅಮ್ಮ ಹೋಲಿ ಸುಮ್ನಿರಮ್ಮ, ನಮ್ಗೆ ಯಾಕಮ್ಮ ಅವ್ರು ಹೆಂಗಾರ ಮಾಡ್ಕೊಳ್ಳೇಳು ನೋಡ್ಚಿನು ಮತ್ತೆ ಹೆಂಗ್ ಬೊಗಳ್ತಾಳೆ ಅನ್ಬಿಟ್ಟು. ಅಲ್ಲ ಕಣಮ್ಮ, ಎಮ್ ಡಿ ಸರ್ ಸುಮಾರಾಗಿ ಬುದ್ಧಿ ಕಲ್ತಾನೆ ಕಣಮ್ಮ. ಲೋಪರ್ ನನ್ ಮಗ ಕಿತ್ತೋದ್ ನನ್ ಮಗ ಯಾವ ತರ ಬುದ್ಧಿ ಕಲ್ತಾನ ನೋಡಮ್ಮ, ಯಾವ ತರ ಬುದ್ಧಿ ಕಲ್ತಾನ ನೋಡು ಲೋಪರ್ ನನ್ ಮಗ. ಆ ಈ ಬುದ್ಧಿ ಯಾಕಲೇದವನು ತೊಡಗಲ್ಲ ನನ್ ಮಗ, ಕಿತ್ತೋದ್ ನನ್ ಮಗ ಯಾವ ತರ ಕಲ್ತಾನ ನೋಡು. ಅವಳು ದುಡ್ಡು ಕೊಡ್ಬೇಕಾಗಿತ್ತ ಅಮ್ಮ. ಇವನಂತ ನೀನು ಕೈ ಕೊಟ್ಟ ಅಂತ ಅನ್ಕೋ, ಅವ್ನು ನಿಜಕ್ಕೂ ನೀನು ಜೈಲಿಂದಂತೂ ಬಿಡ್ಸ್ಕೊಂಡು ಹೋಗಿರ ಕಣಮ್ಮ. ಇದೆಲ್ಲ ಸುಳ್ಳು. ಬರ್ಲಿ ಸುಮ್ಕಿರ್ಚಿನು, ಅವ್ನ ಗಾಳಿ ಗರವ ತೆಗಿತೀನಿ ನನ್ನ ಮಗನ್ಗೆ. ಅಲ್ಲ ಕಂಚಿನು, ನಮ್ಮ ಜೈಲಿಂದ ಬಿಡ್ಸ್ಕೊಂಡು ಹೋಗ್ದ ಸಿಕ್ಕಿಲ್ಲ ಈ ಮುಂಡೆಗೆ ಚಿನ್ನು ದುಡ್ಡು ಕೊಟ್ಟ ಇವನು. ಈ ಲೋಪರ್ ಮುಂಡೆ ಇನ್ನು ಹಿಡಿಯಕ್ಕಾಗದ ಇವಳನ್ನ. ಇಪ್ಪತ್ತೈದು ಲಕ್ಷ ಅಂದ್ರೆ ಏನು ಅವ್ರ ಅಪ್ಪನ ಮನೆಗೆ ಬಿದ್ದಿತ್ತ? ಆ ನೋಡಿ ಯಾವ ಥರ ಕೊಟ್ಟವನಿ ಅಂದ್ಬಿಟ್ಟು ಬಿಟ್ಟಿ ಬಿದ್ದಿತ್ತ ಚಿನ್ನು ಇಪ್ಪತ್ತೈದು ಲಕ್ಷ. ಯಾರನ್ನ ಹೇಳಿ ಕೇಳಿ ಕೊಟ್ಟ ಇವನು? ಅಮ್ಮ ನಿಜಕ್ಕೂ ಇದು ಯಾಕೋ ಸರ್ ಬತ್ತಿಲ್ಲ ಬಿಡಮ್ಮ. ಎಮ್ ಡಿ ಸರ್ ನಿನ್ ಕೈ ಕೊಟ್ಟಕತೆ. ಯಾಕೆ ಕೈ ಕೊಟ್ಟನು? ಬರ್ಲಿ ಸುಮ್ನಿರು, ಬರ್ಲಿ ಸುಮ್ನಿರು. ಅವನಿಗೆ ಮಾಡಕ್ ಗೊತ್ತು ಹೆಂಗ ಆಚಾರ ಗಾಳಿ ಬಿಡಿಸ್ಬೇಕು ಅಂತ ನಂಗೆ ಚಂದ ಗೊತ್ತು. ಬಿಡ್ತೀನಿ ಸುಮ್ಕಿರು. ಏನ್ ಸದ್ರ ಸಿಕ್ಬಿಟ್ಟಿದ ಅವನ್ಗೆ?
ಅಯ್ಯಯ್ಯೋ ಮುಚ್ರವೇ ಮುಚ್ಚಿ ಸಾಕು ಬಾಯ.
ಅಮ್ಮ ಇವತ್ತು ಹೋಯ್ತಾಳೆ ಅವಳು ಕುಟೆ. ಸುಮ್ನಿರಮ್ಮ, ಸುಮ್ನಿರತ್ತಾಗೆ ಒಂದ್ಗಳಿಗೆ ಬಾಯಿ ಮುಚ್ಕೊಂಡು. ನನಗೆ ಮೈ ರಕ್ತ ಕೊತ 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 ಕೊತ್ತ ಕುದಿತಾ ಕೂತದೆ ಕಚ್ಚಿನು. ನೀನೇನೋ ಹೇಳ್ತೀಯೇ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.